ಸಮಸ್ತ ನಾಡಿನ ಜನತೆಗೆ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ನಮ್ಮ ಆತ್ಮೀಯರು, ಮಹಾನಾಯಕ ಜನಪರ ಸಂಘಟನೆಯ ವೇದಿಕೆಯ ಮುಖಂಡರಾಗಿರ್ತಕ್ಕಂಥ ಮಹೇಶ್ ಬಂಗಾರೆ ಮತ್ತು ಯುವ ಘಟಕದ ಮುಖಂಡರು ಆಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಅಜಯ್ ಕುಮಾರ್ ಬಿಲ್ಗುಂದಿಯವರು, ವಿಶೇಷವಾಗಿ ಇವತ್ತು ಕಲಬುರಗಿಯ ಜನತೆಗೆ ಇವತ್ತು ನಾವು ಏನು ತಿಳಿಸುವುದೇನಪ್ಪಾ ಅಂತಂದ್ರೆ, ಈ ನಾಡಿನಲ್ಲಿ ಅತಿಯಾಗಿ ಮಳೆಯಾಗಿರುವುದರಿಂದ ನಮ್ಮ ಮುಖ್ಯವಾಗಿರ್ತಕ್ಕಂಥ ಬೆಳೆ ತೊಗರಿ ಬೆಳೆ ಏನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿರುವುದರಿಂದ ಇವತ್ತು ಅದಕ್ಕೆ ಸರಿಯಾದಂತ ಬೆಲೆ ಕೊಡ್ತಾ ಇಲ್ಲ ಸರ್ಕಾರ. ಸರ್ಕಾರವು ಕೂಡಲೇ ಏನಪ್ಪಾ ಅಂತಂದ್ರೆ ಇವತ್ತು 10,000ಕ್ಕೂ ಹೆಚ್ಚು ಕ್ವಿಂಟಲ್ಗೆ ಇವತ್ತು ರೇಟನ್ನು ಫಿಕ್ಸ್ ಮಾಡಿ ಇವತ್ತು ಖರೀದಿ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ರೈತ ಕಂಗಾಲದಲ್ಲಿರ್ತಕ್ಕಂಥ ರೈತನಿಗೆ ಇವತ್ತು ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ಸರ್ಕಾರಗಳು ಮಾಡಲಿಕ್ಕೆ ಮುಂದಾಗಬೇಕು. ಮತ್ತು ಏನು ಪರಿಹಾರ ಸರ್ಕಾರ ಇವತ್ತು ಕೊಡ್ತಾ ಇದೆ, ಪರಿಹಾರ ಕೂಡ ಇವತ್ತು ಸರಿಯಾದಂತ ರೀತಿಯಾಗಿ ರೈತ ಫಲಾನುಭವಿಗಳಿಗೆ ಇವತ್ತು ಬರ್ತಾ ಇಲ್ಲ. ತಹಸೀಲ್ ಕಾರ್ಯಾಲಯಕ್ಕೆ ಮತ್ತು ತಲಾಟಿ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಇವತ್ತು ಓಡಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಅವರ ಅಕೌಂಟಿಗೆ ಏನಪ್ಪಾ ಅಂತ ಲಿಂಕ್ ಮಾಡೋದ್ರ ಮುಖಾಂತರ ಸರ್ಕಾರ ಅತಿ ಶೀಘ್ರದಲ್ಲಿ ಎಲ್ಲ ರೈತರಿಗೆ ಏನಪ್ಪಾ ಅಂತಂದ್ರೆ ಪರಿಹಾರಧನವನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಏನು ಬೆಳೆ ಇನ್ಸೂರೆನ್ಸ್ ಏನಿದೆ, ಆ ಇನ್ಸೂರೆನ್ಸ್ ಕಟ್ಟಿರ್ತಕ್ಕಂಥ ರೈತರಿಗೆ ಇವತ್ತು ಆ ಪರಿಹಾರ ಸತೆ, ಇನ್ಸೂರೆನ್ಸ್ ಸತೆ ಇವತ್ತ ಒದಗಿಸಿಲ್ಲ. ಕೂಡಲೇ ಸರ್ಕಾರ ಏನಪ್ಪಾ ಅಂತಂದ್ರೆ ಒಂದು ಕಂಗಾಲ ಇರ್ತಕ್ಕಂಥ, ಕಣ್ಣೀರು ಹಾಕ್ತಕ್ಕಂಥ ರೈತರಿಗೆ ಇವತ್ತು ಕಣ್ಣೀರು ಒರೆಸ್ತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡಬೇಕು. ಅತಿ ಶೀಘ್ರದಲ್ಲಿ ಏನಪ್ಪಾ ಅಂತಂದ್ರೆ ಈ ಪರಿಹಾರಧನವನ್ನು ಒದಗಿಸ್ತಕ್ಕಂಥ ಕೆಲಸ ಮತ್ತು ಪ್ರತಿ ಕ್ವಿಂಟಲ್ಗೆ 10,000ಕ್ಕೂ ಹೆಚ್ಚು ರೇಟ್ ಅನ್ನು ಫಿಕ್ಸ್ ಮಾಡಿ ಖರೀದಿ ಮಾಡತಕ್ಕಂಥ ಕೆಲಸ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಬೇಕಂತೇಳಿ ಈ ವೇದಿಕೆ ಮುಖಾಂತರ ಆಗ್ರಹಿಸುತ್ತೇನೆ.